ಕೊಪ್ಪಳ ನಗರದ ಜಿಲ್ಲಾ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಬೇಸಿಗೆ ಹಣ್ಣು ಆದ ಮಾವು ಮೇಳ ಆರಂಭವಾಗಿದೆ. ಇದೇ ಮೇ ಇಪ್ಪತ್ತೆರಡರವರೆಗೆ ಹತ್ತು ದಿನಗಳ ಕಾಲ ತೋಟಗಾರಿಕೆ ಇಲಾಖೆ ಮಾವು ಮೇಳ ಆಯೋಜಿಸಿದೆ. ಮಾವು ಮೇಳವನ್ನು ಶಾಸಕರಾದ ಕೆ. ರಾಘವೇಂದ್ರ ಹಿಟ್ನಾಳ ಮಂಗಳವಾರ ದಂದು ಚಾಲನೆ ನೀಡಿದರು. ಮಾವು ಮೇಳದಲ್ಲಿ ವಿವಿಧ ಬಗೆಯ ಮಾವಿನ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ನಡೆಯುತ್ತಿದ್ದು, ಮಾವು ಪ್ರಿಯರನ್ನು ಮೇಳದ ಕಡೆಗೆ ಸೆಳೆಯುತ್ತಿದೆ. ಈ ವಿನೂತನ ಪ್ರಯತ್ನವನ್ನು ತಾವುಗಳು ಬಂದು ಮಾವಿನ ಸವಿ ರುಚಿಯನ್ನು ಸವಿಯಬಹುದು. ಹಣ್ಣುಗಳ ರಾಜ ಎಂದೇ ಖಾತೆ ಹೊಂದಿರುವ ಮಾವು ಈ ಸಲ ತಡವಾಗಿ ಬಂದಿದೆಯಾದರೂ, ವಿವಿಧ ಬಗೆಯ ಮಾವುಗಳು ನಗರದಲ್ಲಿ ಈಗ ಒಂದೇ ಸೂರಿನಡಿ ಸಿಗುತ್ತಿವೆ. ಮೇಳದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಹಾಕಲಾಗಿದ್ದು, ಈ ಮಳಿಗೆಗಳ ಮೂಲಕ ಗ್ರಾಹಕರು ನೇರವಾಗಿ ರೈತರಿಂದ ಹಣ್ಣುಗಳನ್ನು ಖರೀದಿಸುತ್ತಿದ್ದಾರೆ. ವಿವಿಧ ಬಗೆಯ ಮಾವಿನ ಹಣ್ಣುಗಳ ಪ್ರದರ್ಶನ ನಡೆಯುತ್ತಿದ್ದು, ಪ್ರಮುಖವಾಗಿ ಈ ಮೇಳದಲ್ಲಿ ಮಲಗೋಬಾ, ಮಲ್ಲಿಕಾ, ಆಪೋಸ್, ಬೆನೆಶಾನ್, ತೋತಾಪುರಿ, ರಸ್ಪೂರಿ, ಕೇಸರಿ, ದಶಾಹರಿ ತಳಿಯ ಮಾವಿನ ಹಣ್ಣುಗಳು ಮಾರಾಟಕ್ಕೆ ಲಭ್ಯವಿದ್ದು, ಗ್ರಾಹಕರನ್ನು ಸೆಳೆಯುತ್ತಿವೆ. ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಗ್ರಾಹಕರ ಮತ್ತು ರೈತರ ನಡುವೆ ಮಾವಿನ ಹಣ್ಣುಗಳ ಮಾರಾಟ ನಡೆಯುತ್ತಿದ್ದು, ಇದು ರೈತರು ಹಾಗೂ ಗ್ರಾಹಕರಿಗೆ ಮಾವಿನ ಹಣ್ಣುಗಳು ಕಡಿಮೆ ಬೆಲೆಗೆ ದೊರೆಯುತ್ತಿದೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ, ಜಿಲ್ಲಾಧಿಕಾರಿ ನಳಿನ್ ಅತುಲ್, ಜಿಲ್ಲಾ ಪಂಚಾಯತ ಸಿಇಒ ರಾಹುಲ್ ರತ್ನಂ ಪಾಂಡೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಅರಸಿದ್ದಿ, ಗ್ಯಾರಂಟಿ ಪ್ರಾಧಿಕಾರ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ ಗೊಂಡಬಾಳ ಇತರರು ಇದ್ದರು.
ಆಡಳಿತ ಮಾಡಿದೆ. ಎಲ್ಲೋ ಒಂದ್ ಕಡೆ ಮಾವು ಬೆಳೆದಂತ ರೈತರಿಗೆ ಈ ವರ್ಷ ಸ್ವಲ್ಪ ಮಳೆಯಾಗಿ ರೇಟ್ ಕಡಿಮೆ ಇದೆ ಎಲ್ಲ ಮಾವಿನ. ಆ, ಹಿಂದಿನ ವರ್ಷ ಬಹಳ ಒಳ್ಳೆ ರೇಟ್ ಬಂದಿತ್ತು. ಸೊ ಒಂದ್ ವರ್ಷ ರೇಟ್ ಇರ್ತದೆ, ಒಂದ್ ವರ್ಷ ರೇಟ್ ಇರಲ್ಲ. ಹೆಚ್ಚು ಕಡಿಮೆ ಆ ಒಳ್ಳೆ ರೇಟ್ ಮುಂದಿನ ವರ್ಷ ಬರ್ಬೋದು ಅಂತೇಳಿ ಮಾವು ಬೆಳಿತಕ್ಕಂಥ ರೈತರು ಇವತ್ತು ಆಶಾಮವಾಗಿ ಇದ್ದಾರೆ. ಬಟ್ ಅದಕ್ಕೆ ಈ ಮಾರ್ಕೆಟಿಂಗ್ ಆಗ್ಬೇಕಂತೇಳಿ ಇವತ್ತು ಈ ಸ್ಟಾಲ್ಗಳನ್ನ ಮಾಡಿ ಮಾವು ಬೆಳಿತಕ್ಕಂಥ ರೈತರಿಗೆ ಇನ್ನೂ ಹೆಚ್ಚು ರೇಟ್ ಸಿಗ್ಬೇಕು ಮತ್ತು ಉತ್ತೇಜನ ಆಗ್ಬೇಕು. ಈಗ ನೋಡ್ರಿ, ಅದ್ಯಾವ್ದು ಮಿಯಾಜಾಕಿ ಅಂತಕ್ಕಂಥ ಮಾವು ಸುಮಾರು ಕೆಜಿಗೆ ಎರಡೂವರೆ ಲಕ್ಷ. ಬಹುಶಃ ತಗೊಳ್ಳೋರು ಈ ಭಾಗದಲ್ಲಿ ಇರ್ಲಿಕ್ಕಿಲ್ಲ, ಆದ್ರೆ ಬೆಳಿಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ರೈತರು ಒಳ್ಳೊಳ್ಳೆ ಕ್ರಾಪ್ ಅನ್ನ ಬೆಳಿಬೇಕು ಅಂತ ಹೇಳಿ ಈಗ ದಾಳಂಬ್ರಿ ಹೆಚ್ಚು ಬೆಳೀತಾ ಇದ್ದಾರೆ ನಮ್ಮಲ್ಲಿ ಕೋಟಿಗಟ್ಟಲೆ. ಇವತ್ತು ಬಹಳಷ್ಟು ಜನ ಹಾರ್ಟಿಕಲ್ಚರ್ಗೆ ಹೋಗ್ತಾ ಇದ್ದಾರೆ. ಆ ಅದರಿಂದ ರೈತರಿಗೆ ಆದಾಯ ಹತ್ತು ಪಟ್ಟು ಹೆಚ್ಚು ಬರ್ತದೆ. ಈ ಬೇರೆ ಕ್ರಾಪ್ ಬೆಳೆಯಕ್ಕೂ, ಈ ಕಬ್ಬು, ಭತ್ತ ಇವನ್ ಬೆಳೆಯಕ್ಕೂ ಹಾರ್ಟಿಕಲ್ಚರ್ಗೆ ಹೋದ್ರೆ ಹೆಚ್ಚು ಆದಾಯ ತೆಗಿಲಿಕ್ಕೆ ರೈತರಿಗೆ ಸಾಧ್ಯ ಆಗ್ತದೆ. ಇದರಿಂದ ರೈತರಿಗೂ ಕೂಡ ಉತ್ತೇಜನ ಬರ್ತದೆ, ಮಾರ್ಕೆಟಿಂಗ್ ಆಗ್ತದೆ, ಜನರಿಗೂ ಕೂಡ ಮಾವು ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಸರ್, ಈಗ
ತೋಟಗಾರಿಕೆ ಜಾಸ್ತಿ ಆಗಿ.
ಈ ಒಂದು ತೋಟಗಾರಿಕೆ ಪಾರ್ಕ್ ಅನ್ನ ಆ ಕಡೆ ರೈಸ್ ಟೆಕ್ನಾಲಜಿ ಪಾರ್ಕ್ ಕಣಿಕೇರಿ ಬಹಳ ಬಿಗ್ ಭತ್ತ ಬೆಳೀತಕ್ಕಂಥ ರೈತರಿಗೆ ರೈಸ್ ಟೆಕ್ನಾಲಜಿ ಪಾರ್ಕಿಗೆ ಈಗಾಗಲೇ ಚಾಲನೆಯನ್ನ ಕೊಟ್ಟಿದ್ದಾರೆ. ಲ್ಯಾಂಡ್ ಅಕ್ವಿಸಿಷನ್ ಕೂಡ ಆಗಿದೆ. ಕ್ರಮ ವಹಿಸ್ತಕ್ಕಂಥ ಕೆಲಸ.
ನನ್ನ ಹೆಸರು ಕೃಷ್ಣ ಅಂತೇಳಿ, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ, ಕೊಪ್ಪಳ ಜಿಲ್ಲೆ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಒಂಬತ್ತನೇ ವರ್ಷದ ಮಾವು ಮೇಳವನ್ನು ಇಲ್ಲಿ ನಾವು ನಮ್ಮ ತೋಟಗಾರಿಕೆ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಮೇಳವು ದಿನಾಂಕ ಹದಿಮೂರನೇ ತಾರೀಕಿಂದ ಇಪ್ಪತ್ಮೂರನೇ ತಾರೀಕು, ಅಂದ್ರೆ ಹತ್ತು ದಿನಗಳ ಕಾಲ ನಮ್ಮ ತೋಟಗಾರಿಕೆ ಆವರಣದಲ್ಲಿ ನಡೀತಾ ಇದೆ. ಈ ಮೇಳದಲ್ಲಿ ಮೂವತ್ತಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ನಾವು ಇಲ್ಲಿ ಅಳವಡಿಸಿದೀವಿ. ರೈತರಿಗೆ ಸ್ಟಾಲ್ಗಳನ್ನ ನಾವು ರೈತರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇಲ್ಲಿ ನೂರಕ್ಕೂ ಹೆಚ್ಚಿನ ರೈತರು ತಮ್ಮ ಹೆಸರುಗಳನ್ನ ಮಾವು ಮಾರಾಟ ಮಾಡ್ಲಿಕ್ಕೆ ನೋಂದಾಯಿಸಿದ್ದಾರೆ. ಇಲ್ಲಿ ರೈತರು ನ್ಯಾಚುರಲ್ ಆಗಿ ಹಣ್ಣುಗಳನ್ನ ಮಾಡಿ ಮತ್ತು ವೈಜ್ಞಾನಿಕವಾಗಿ ಹಣ್ಣುಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಹೊರಗಡೆಗಿಂತ ರೇಟ್ ಯೋಗ್ಯ ಬೆಲೆಯಲ್ಲಿದೆ, ಕ್ವಾಲಿಟಿ ಇರ್ತೈತಿ, ಎಲ್ಲ ಗ್ರಾಹಕರು ಅದು ಉಪಯೋಗ ಪಡ್ಕೋಬೇಕು. ಅದೇ ರೀತಿಯಾಗಿ ನಾವು ಪ್ರದರ್ಶನವನ್ನು ಸಹ ಇಲ್ಲಿ ಏರ್ಪಡಿಸಿದ್ವಿ. ಪ್ರದರ್ಶನದಲ್ಲಿ ಮುಖ್ಯವಾಗಿ ನಾವು ಜಗತ್ತಿನ ದುಬಾರಿ ಮಾವು ಆಗಿರ್ತಕ್ಕಂಥ ಮಿಯಾಜಾಕಿನ ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಜೊತೆಗೆ ನೂರಕ್ಕೂ ಹೆಚ್ಚಿನ ವಿವಿಧ ತಳಿಯ ಮಾ ಮಾವುಗಳನ್ನ ನಾವು ಇಲ್ಲಿ ಪ್ರದರ್ಶನದಲ್ಲಿ ಏರ್ಪಡಿಸಿದ್ದೀವಿ. ಅದೇ ರೀತಿಯಾಗಿ ಉಪ್ಪಿನಕಾಯಿನ ಸಹ ಮಾರಾಟ ಮಾಡ್ಲಿಕ್ಕೆ ರೈತರು ಬಂದಿದ್ದಾರೆ. ಉಪ್ಪಿನಕಾಯಿಯನ್ನು ಸಹ ಇಲ್ಲಿ ಮಾರಾಟ ಮಾಡ್ತಾರೆ. ಉಪ್ಪಿನಕಾಯಿ ಸಂಬಂಧಪಟ್ಟಂತ ತಳಿಗಳನ್ನು ಸಹ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಮೇಳವು ಹತ್ತು ದಿನಗಳ ಕಾಲ ನಡೀತಾ ಇರೋದ್ರಿಂದ ಇದನ್ನ ಎಲ್ಲ ರೈತರು ಇದ್ ಮಾಡ್ಕೋಬೇಕು. ಆಮೇಲೆ ರೈತರಿಗಾಗಿ ನಾವು ತಾವು ಹಣ್ಣುಗಳನ್ನ ಯಾವ ರೀತಿ ವೈಜ್ಞಾನಿಕವಾಗಿ ಹಣ್ಣನ್ನ ಮಾವು ಮಾಗಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಒಂದು ಡೆಮೋ ಕೊಡ್ತಾ ಇದ್ವಿ. ಜೊತೆಗೆ ಜಗತ್ತಿನ ದುಬಾರು ಮಾವು ಆಗಿರ್ತಕ್ಕಂಥ ಬಹಳ ಜನ ಮಿಯಾಜಾಕಿ ಸಸಿ ಕೇಳ್ತಾ ಇದ್ರೆ ಈ ವರ್ಷ ಆ ಸಸಿನೂ ಸಹ ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ಎನ್ ರೈಪ್ ಅಂತೇಳಿ ಒಂದು ನ್ಯಾಚುರಲ್ ಇದರಿಲ್ಲ, ಅದನ್ನ ಹಣ್ಣು ಮಾಡ್ಲಿಕ್ಕೆ ಯಾವ ರೀತಿ ಹಣ್ಣು ಮಾಡ್ಬೋದು ಅನ್ನೋದನ್ನ ಸಹ ನಾವು ಒಂದು ಪೌಚನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದು ಆರೋಗ್ಯಕ್ಕೆ ಉತ್ತಮ. ಅದು ಒಂದು ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗ್ತೈತಿ. ಅದು ಹತ್ತು ಕೆಜಿಗೆ ಉಪಯೋಗ ಆಗ್ತೈತಿ. ಅದನ್ನ ಹಣ್ಣುಗಳಲ್ಲಿ ಇಟ್ಟು ಹಣ್ಣು ಮಾಡಿದ್ರೆ ಮೂರು ದಿವಸದಲ್ಲಿ ಹಣ್ಣು ಆಗ್ತೈತಿ. ಇಂಥವನ್ನೆಲ್ಲ ನಾವು ರೈತರಿಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಮಾವನ್ನ ಬೆಳೆ ಬೆಳಿಬೇಕನ್ನೋ ರೈತರು ಸಹ ಇಂಟ್ರೆಸ್ಟ್ ಇದ್ದರೆ ಸಹಿತ ಇಲ್ಲಿ ಬಂದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಗೋಬೇಕು. ಈ ಮೇಳ ಹತ್ತು ದಿನ ಕಾಲ ನಡೀತೈತಿ. ಎಲ್ಲ ಗ್ರಾಹಕರು ಮತ್ತು ರೈತರು ಉಪಯೋಗ ಮಾಡ್ಕೋಬೇಕು ಅಂತ ಕೇಳ್ಬೋದು.
ಎಷ್ಟು ತಳಿ ಬಂದಿದಾವೆ ಸರ್?
ಇಲ್ಲಿ ಈಗ ಮೇಳದಲ್ಲಿ ಹತ್ತರಿಂದ ಹನ್ನೆರಡು ತಳಿಗಳನ್ನ ರೈತರು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಡಿಮ್ಯಾಂಡ್ ಇರ್ತಕ್ಕಂಥದ್ದು ಕೊಪ್ಪಳ ಕೇಸರನ್ನ ಮಾವು. ಈ ಮಾವಿಗೆ ಸಾಕಷ್ಟು ಬೇಡಿಕೆ ಇದೆ. ಜೊತೆಗೆ ದಶೇರಿ ಇದೆ, ಮಲ್ಲಿಕಾ ಇದೆ, ವಿವಿಧ ಬೇರೆ ಬೇರೆ ತಳಿಗಳನ್ನು ಸಹ ರೈತರು ಮಾರಾಟ ಮಾಡ್ತಾ ಇದ್ದಾರೆ.
ಮಿಯಾಜಾಕಿ ತಳಿ ಸ- ಸಸಿ ಕೊಡ್ತೀರಂದ್ರಲ್ಲ, ಅದಕ್ಕೆ ಎಷ್ಟು ಬೆಲೆ ಮತ್ತು ಯಾವ?
ಈಗ ಮಿಯಾಜಾಕಿ ಸಸಿ ನೋಡಿ, ಪ್ರತಿ ಅದು ಎರಡೂವರೆ ಲಕ್ಷ ರೂಪಾಯಿ ಕೆಜಿ. ಅದನ್ನ ಪ್ರತಿ ವರ್ಷ ಜನ ಕೇಳ್ತಾ ಇದ್ರೆ ಆ ಗಿಡಗಳು ಒಂದೂವರೆ ಸಾವಿರದಿಂದ ಒಂದ್ ಸಾವಿರ, ಒಂದೂವರೆ ಸಾವಿರ, ಎರಡ್ ಸಾವಿರ ರೂಪಾಯಿವರೆಗೂ ಆ ಅದ್ರ ವಯಸ್ಸಿನ ಮೇಲೆ ಡಿಪೆಂಡ್ ಆಗಿರ್ತದೆ ರೇಟ್.
ಜಿಲ್ಲೆಯಲ್ಲಿ ಎಷ್ಟು ಜನ ಬೆಳೆದಿದ್ದಾರೆ ಸರ್ ರೈತರು?
ಈಗ ಜಿಲ್ಲೆಯಲ್ಲಿ ನೋಡ್ರಿ, ಆರ್ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮಾವನ್ನ ಬೆಳೀತಾ ಇದ್ದಾರೆ. ಅಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಐದು ಸಾವಿರ ಹೆಕ್ಟೇರ್ ಅಲ್ಲಿ ಕೊಪ್ಪಳ ಕೇಸರ್ ಇದೆ. ಈ ಕೊಪ್ಪಳ ಕೇಸರ್ ಅನ್ನೋದು ಈಗಾಗಲೇ ನಾವು ಸಾಕಷ್ಟು ಬ್ರ್ಯಾಂಡ್ ಮಾಡಿದೀವಿ. ಈ ಬ್ರ್ಯಾಂಡ್ ಇಂದ ರೈತರು ಸಾಕಷ್ಟು ದುಡ್ಡನ್ನು ಮಾಡ್ಕೊಂಡಿದ್ದಾರೆ. ಅವರು ಮಾವು ಯಾರು ಬೆಳೆದವರು ಅವರೆಲ್ಲ ಎಕನಾಮಿಕಲಿ ಇಂಪ್ರೂವ್ ಆಗಿದ್ದಾರೆ.
ಸರ್, ಮಿಯಾಜಾಕಿ ರೈತರು ಬೆಳೆ.